ಇಲ್ಲೇ ಬೆಂಗಳೂರು ರಾಜರಾಜೇಶ್ವರಿ ನಗರದಲ್ಲಿ ಅಕ್ಷತಾ ಪ್ರಫುಲ್ ಕುಲಕರ್ಣಿ ಅನ್ನೋರಿಗೆ ಏನೇನೋ ರೋಗಗಳಿತ್ತು ಮತ್ತು ಮಾನಸಿಕ ವೇದನೆಗಳು ಕೂಡ ಇತ್ತು. ಅದಕ್ಕವರು ಡಾಕ್ಟ್ರ್ ಹತ್ರ ಹೋಗಿ ಪರಿಹಾರ ಮಾಡ್ಕೊಳ್ಳೋಕ್ಕಿಂತ ಆ ರೀತಿಯಲ್ಲಿ ಅವರು ಯೋಚನೆ ಮಾಡಲಿಲ್ಲ. ಶ್ರೀರಾಘವೇಂದ್ರ ಅನ್ನೋ ನಾಮಲೇಖನ ಮಾಡ್ತೀನಿ ಅನ್ನುವಂತಹ ಸಂಕಲ್ಪ ಮಾಡಿದ್ರು. ಅದರಲ್ಲೂ ಯೂಟ್ಯೂಬಲ್ಲಿ ನಾವೇನು ಸಂಕಲ್ಪ ಮಂತ್ರವನ್ನು ಕೊಟ್ಟಿದ್ದೀವಿ, ಆ ಸಂಕಲ್ಪ ಮಂತ್ರವನ್ನು ಸ್ಪಷ್ಟವಾಗಿ ಹೇಳಿ ಅವರು ವಿಧಿಬದ್ಧವಾಗಿ ಶ್ರೀ ರಾಘವೇಂದ್ರ ಅನ್ನುವಂತಹ ಪುಸ್ತಕಗಳನ್ನು ಬರಿತಾ ಹೋದರು. ಮೊದಲು ಮೊದಲು ಹೆಚ್ಚಿನ ಬೆಳವಣಿಗೆಯನ್ನು ಕಾಣಿಸ್ಲಿಲ್ಲ. ದಿನಗಳು ಕಳೆದಂತೆ ಯಾರ ಬಳಿಯೂ ಹೇಳಿಕೊಳ್ಳಲಾಗದಂತಹ ಅನೇಕ ರೋಗಗಳೆಲ್ಲವೂ ಕೂಡ ಪರಿಹಾರ ಆಯಿತು. ಹಾಗೂ ಏನೋ ವಿಚಿತ್ರ ಭಯ ಇತ್ತು ಮನಸ್ಸಿನಲ್ಲಿ, ಮನೆಯಲ್ಲಿ ಇರಲಿಕ್ಕೆ ಅವರಿಗೆ ಒಂದು ಕಷ್ಟ ಆಗ್ತಿತ್ತು. ಇದೆಲ್ಲವೂ ಕೂಡ ಅವರಿಗೆ ಶ್ರೀರಾಘವೇಂದ್ರ ಅನ್ನುವಂತಹ ನಾಮವನ್ನು ಬರಿತಾ ಬರಿತಾ ಪರಿಹಾರ ಆಗ್ತಾ ಹೋಯಿತು. ಅವರಿಗೆ ಶ್ರೀರಾಘವೇಂದ್ರ ಅಂತ ಬರಿತಾ ಇದ್ರೆ ಏನೋ ಒಂದು ನೆಮ್ಮದಿ, ನಾನು ಏನೋ ಒಂದು ಸಾಧನೆ ಮಾಡ್ತಾ ಇದ್ದೀನಿ ಅನ್ನುವಂತಹ ಒಂದು ಸಂತೋಷ, ಇದೆಲ್ಲವೂ ಕೂಡ ಬರ್ತಾ ಹೋಯಿತು. ಶ್ರೀರಾಘವೇಂದ್ರ ಅನ್ನುವಂತಹ ನಾಮಲೇಖನವನ್ನು ನಾವು ಶ್ರದ್ಧೆಯಿಂದ ಮಾಡಿದ್ರೆ ಅನೇಕ ರೋಗಗಳು ಪರಿಹಾರ ಆಗುತ್ತೆ. ನೀವು ಡಾಕ್ಟರ್ ಹತ್ರ ಹೋಗಿ ನಾವೇನು ಅದಕ್ಕೆ ಬೇಡ ಅಂತ ಅನ್ನಲ್ಲ, ಆದರೆ ಒಮ್ಮೆ ನೀವು ಶ್ರೀರಾಘವೇಂದ್ರ ಅನ್ನೋ ನಾಮವನ್ನು 1 ಲಕ್ಷ ಬಾರಿ ಬರೆದು ನೋಡಿ. ಆದರೆ ಸಂಕಲ್ಪ ಕೃಷ್ಣಾರ್ಪಣಗಳನ್ನು ವಿಧಿಬದ್ಧವಾಗಿ ಮಾಡಬೇಕು. ಹಾಗೂ ನೀವು ಬರಿಬೇಕಾದ್ರೆ ರಾಮದೇವರನ್ನ, ಹನುಮಂತ ದೇವರನ್ನ, ಗುರುರಾಯರನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ ಇರಬೇಕು. ದಕ್ಷಿಣ ದಿಕ್ಕಿಗೆಲ್ಲ ಕೂತ್ಕೊಂಡು ಬರಿಬಾರ್ದು, ಪೂರ್ವ ದಿಕ್ಕು ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಕೂತ್ಕೊಂಡು ಬರಿತಾ ಇರಬೇಕು. ಮತ್ತು ನೀವು ಶ್ರೀರಾಘವೇಂದ್ರ ಅಂತ ಬರಿತಾ ಇರಬೇಕಾದ್ರೆ ಕ್ಷಣ ಕ್ಷಣಕ್ಕೂ ನನ್ನ ರೋಗ ಪರಿಹಾರ ಆಗಲಿ ಅಂತ ಏನು ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಸಹಜವಾಗಿ ದೇವರಲ್ಲಿ ನಿಮ್ಮ ಮನಸ್ಸನ್ನು ಇಟ್ಟು ನೀವು ಬರಿತಾ ಹೋಗಿ, ನಿಮಗೆ ಆ ರೋಗಗಳು ಆಗಲಿ ಅಥವಾ ಇನ್ಯಾವುದಾದರೆ ಸಮಸ್ಯೆ ಆಗಲಿ ಯಾಕೆ ಪರಿಹಾರ ಆಗಲ್ಲ? ಪರಿಹಾರ ಆಗಲೇಬೇಕು, ಆಗದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಈ ಶ್ರೀರಾಘವೇಂದ್ರ ಅನ್ನುವಂತಹ ಏನು ನಾಮಮಂತ್ರ ಇದೆ, ಅದರಲ್ಲಿ ಒಂದು ಅತ್ಯದ್ಭುತವಾದ ಶಕ್ತಿ ಇದೆ. ಯಾಕೆ ಅಂದರೆ ಆ ನಾಮದ ಒಳಗಡೆ ಗುರುರಾಯರು ಸನ್ನಿಹಿತರಾಗಿದ್ದಾರೆ. ಯಾರು ಸಾಧನೆಯನ್ನು ಮಾಡಿ ತಮ್ಮ ಬಳಿ ಬರ್ತಾರೋ ಅವರಿಗೆ ಅವರು ವಿಶೇಷ ಅನುಗ್ರಹ ಮಾಡಲಿಕ್ಕೆ ಅವರು ಕಾಯ್ತಿದ್ದಾರೆ. ಆದ್ದರಿಂದ ನೀವು 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆದು ಅದೊಂದು ಸಾಧನೆಯನ್ನು ಮಾಡಿ. ಇದೆಲ್ಲ ಕೇವಲ ನಿಮಗೊಂದು ಮಾರ್ಗದರ್ಶನ. ಆಮೇಲೆ ನೀವೇ ಸಾಧನೆಯ ಹಂತದಲ್ಲಿ ತುಂಬ ಮೇಲ್ಮೇಲೆ ಹೋಗ್ತಾ ನೀವು ಸಂತೋಷವನ್ನು ಅನುಭವಿಸ್ತೀರಿ. ನಾವು ಕೇವಲ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇರೋದು ಅಷ್ಟೇ. ನೀವು ಸಮಸ್ಯೆಗಳ ಪರಿಹಾರಕ್ಕೆ ಎಲ್ಲೆಲ್ಲೋ ಹೋಗಬೇಡಿ, ಏನೇನೋ ಮಾಡಬೇಡಿ. ಈ ಮಾರ್ಗದಲ್ಲಿ ಒಮ್ಮೆ ಬಂದು ನೋಡಿ, ನಿಮಗೆ ಖಂಡಿತ ನಿಮಗೆ ಶ್ರೇಯಸ್ಸಾಗುತ್ತೆ. ನಿಮ್ಮ ಸಮಸ್ಯೆಯನ್ನು ನನ್ನ ಹತ್ರ ಹೇಳೋ ಅವಶ್ಯಕತೆ ಇಲ್ಲ, ಗುರುರಾಯರ ಹತ್ರ ಒಮ್ಮೆ ಹೇಳಿ. ನಾವು ಕೊಡುವ ಪುಸ್ತಕದ ಮೊದಲನೇ ಪೇಜಿನಲ್ಲೂ ಕೂಡ ನಿಮ್ಮ ಸಮಸ್ಯೆನ ಬರೀರಿ. ಹಾಗೂ ಸೂರ್ಯೋದಯ ಸೂರ್ಯಾಸ್ತ ಟೈಮ್ನಲ್ಲಿ ಸರಿಯಾಗಿ ಗುರುರಾಯರನ್ನ ಹಾಗೂ ರಾಮದೇವರನ್ನ ಹನುಮಂತ ದೇವರನ್ನ ಸ್ಮರಣೆ ಮಾಡೋದನ್ನು ಮರೆಯಬೇಡಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಈಗ ಒಮ್ಮೆ ಆ ಅಕ್ಷತಾ ಪ್ರಫುಲ್ ಕುಲಕರ್ಣಿ ಅವರ ಮಾತನ್ನು ಕೇಳಿ ವಿಶ್ವಾಸ ಬರುತ್ತೆ, ಹಾಗೂ ಅವರ ಮಾತುಗಳು ಎಷ್ಟು ಅರ್ಥಪೂರ್ಣ ಅಂತ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ಅಕ್ಷತಾ.
ಪ್ರಫುಲ್ ಕುಲಕರ್ಣಿ. ನಾನು ರಾಜರಾಜೇಶ್ವರಿ ನಗರ್, ಬೆಂಗಳೂರಿನ ನಿವಾಸಿ. ನಾನು ಬೆಮ್ಮತಿ ವೆಂಕಟೇಶ್ ಆಚಾರ್ ಅವರದ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ನೋಡಿದೆ. ಅದನ್ನು ನೋಡಿಬಿಟ್ಟು ಅದರಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನನಗೂ ನಾಮಲೇಖನ ಮಾಡಬೇಕೆಂಬ ಆಸೆ ಆಯಿತು. ಅದರಿಂದ ನಾನು ನಾಮಲೇಖನವನ್ನು ಪುಸ್ತಕವನ್ನು ಅವರಿಂದ ಹೋಗಿ ಪಡೆದುಕೊಂಡು ಮನೆಗೆ ಬಂದು ಸಂಕಲ್ಪ ಮಾಡಿ, ಅವ್ರು ಹೇಳಿದಂತೆ ಸಂಕಲ್ಪ ಮಾಡಿಬಿಟ್ಟು ಪ್ರಾರಂಭಿಸಿದೆ. ನಾನು ಪ್ರಾರಂಭ ಮಾಡಿದಾಗ ಏನೂ ಅನ್ನಿಸ್ತಾ ಇರಲಿಲ್ಲ. ಬರಿತಾ ಹೋದೆ. ಬರಿತಾ ಬರಿತಾ ನನಗೆ ಅದರಿಂದ ತುಂಬಾನೇ ಒಳ್ಳೇದು ಅನ್ನಿಸ್ತಾ ಇತ್ತು. ನನಗೊಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗ್ತಾ ಇತ್ತು. ನನಗೆ ತುಂಬಾ ಹುಷಾರಿರ್ಲಿಲ್ಲ. ಆಗ ನನಗೆ ಸರಿ ಏನೋ ನನಗಾಗಿದೆ, ನನ್ನ ಮನೇಲಿ ಇರಕ್ ಆಗ್ತಾ ಇರ್ಲಿಲ್ಲ. ಅದನ್ನ ನೋಡ್ಬಿಟ್ಟು ಸರಿ ನಾ ಯಾವಾಗ ಇದನ್ನ ಪ್ರಾರಂಭ ಮಾಡಿದ್ದೆ ಬರೆಯೋದಕ್ಕೆ ರಾಯರ ನಾಮಲೇಖನವನ್ನು, ಆವಾಗಿಂದ ನನಗೆ ತುಂಬಾ ಪಾಸಿಟಿವ್ ಎನರ್ಜಿ ಬಂದಂಗಾಯ್ತು. ನನ್ನ ಮನೆ ನನ್ನೊಳಗಿದ್ದ ಹೆದರಿಕೆ ಅಂಬುದೆಲ್ಲ ಹೊರಗಡೆ ಹೋಯ್ತು. ಈಗೂ ನಾನು ಸಂಕಲ್ಪ ಮಾಡ್ತೇನೆ, ನಾ ಇನ್ನೂ 10 ಲಕ್ಷ ಬರಿಬೇಕು ಎಂದು ಇಚ್ಛೆಯನ್ನು ಪಡುತ್ತೇನೆ. ನಾವೆಲ್ರಿಗೂ ಕೇಳೋದು ಒಂದೇ, ನೀವು ಎಲ್ಲರೂ ಬರೋದು 10 ಲಕ್ಷ ಅಥವಾ 1 ಲಕ್ಷ ಎಷ್ಟಾಗುತ್ತೋ ಅಷ್ಟು ರಾಯರ ನಾಮಲೇಖನವನ್ನು ಮಾಡಿ. ನಿಮಗೆಲ್ರಿಗೂ ಒಳ್ಳೇದಾಗಲಿ. ನಮಗೂ ಸಹ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.
ಇಲ್ಲಿಯ ತನಕ ನೀವು ಕೇಳಿದಂತೆ ಶ್ರೀಮತಿ ಅಕ್ಷತಾ ಅವರು ತುಂಬ ಚೆನ್ನಾಗಿ ತಮ್ಮ ಅನುಭವವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಬಹಳ ಮಂದಿ ಇದೇ ರೀತಿಯಲ್ಲಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಇದೇ ದಾರಿಯಲ್ಲಿ ಸಾಕ್ತೀರಿ ಅನ್ನುವಂತಹ ವಿಶ್ವಾಸ ಇದೆ. ಶ್ರೀಮತಿ ಅಕ್ಷತಾ ಕುಲಕರ್ಣಿಯವರ ಸಾಧನೆಯನ್ನು ನೋಡಿ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ಅವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡ್ತಾ ಇದ್ದೀವಿ. ಹಾಗೂ ಅವರು 10 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅನ್ನುವಂತಹ ನಾಮಮಂತ್ರವನ್ನು ಬರೆಯುವ ಸಂಕಲ್ಪವನ್ನು ಮಾಡಿದ್ದಾರೆ. ಗುರುರಾಯರು ಅವರ ಜೊತೆಗೇ ಇರ್ತಾರೆ. ಅವರನ್ನು ಅವರು ನಿರಂತರ ರಕ್ಷಣೆ ಮಾಡ್ತಾರೆ. ಅವರಿಗೆ ಮುಂದಿನ ದಿವಸಗಳಲ್ಲಿ ತುಂಬ ಶ್ರೇಯಸ್ಸಾಗುತ್ತೆ. ಹಾಗೂ ಅವರಿಗೂ ಅವರ ಉಳಿದ ಎಲ್ಲ ಕುಟುಂಬ ವರ್ಗದವರಿಗೂ ಗುರುರಾಯರು ವಿಶೇಷ ಅನುಗ್ರಹವನ್ನು ಮಾಡ್ತಾರೆ. ಈ ಜನ್ಮ ಮಾತ್ರವಲ್ಲ, ಮುಂದಿನ ಎಲ್ಲ ಜನ್ಮಗಳಲ್ಲಿಯೂ ಕೂಡ ಅವರಿಗೆ ಶ್ರೇಯಸ್ಸಾಗುತ್ತೆ. ಗುರುರಾಯರ ವಿಶೇಷ ಕೃಪೆಗೆ ಅವರು ಪಾತ್ರರಾಗ್ತಾರೆ ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.